ನೋಡಿ ಸ್ನೇಹಿತರೆ ನಮಸ್ಕಾರ. ಇದೇ ರಸ್ತೆಯಲ್ಲಿ ನಿನ್ನೆ ತುಂಬ ಬ್ಯಾನರ್ಗಳಿದ್ದವು. ಬಿಗ್ ಬಾಸ್ ಏನು ರಜತ್ ಇದ್ದಾನ ಅವ ಅವನು ಫೋಟೋಗಳು ಇಲ್ಲೆಲ್ಲ ಬ್ಯಾನರ್ಗಳು ಕಟ್ಟಿದ್ರು. ಇಲ್ಲಿ ಪ್ರತಿಯೊಂದು ಕಂಬಕ್ಕೂ ಕಟ್ಟಿದ್ರು ಬ್ಯಾನರ್ಗಳನ್ನು. ಅರ್ಧ ಗಂಟೆಯಲ್ಲಿ ಬಿಚ್ಚಾಕವ್ರೆ. ನಾನು ವೀಡಿಯೋ ಮಾಡೋಕ್ಕಿದ್ದೆ, ಅದರ ಅರ್ಧ ಗಂಟೆಯಲ್ಲಿ ನಾನು ಬಿಚ್ಚುತ್ತಾರೆ ಅನ್ಕೊಂಡಿರ್ಲಿಲ್ಲ. ಯಾಕಂದರೆ ಯಾವ ಬಿಡು ನಮ್ಮ ವೀಡಿಯೋ ಯಾರು ನೋಡ್ತಾರೆ ಅನ್ಕೊಂಡಿದ್ವಿ. ಆದರೆ ಗೊತ್ತಿಲ್ಲ, ವೀಡಿಯೋ ಹಾಕಿದ್ದು ಕಿಚ್ಚರೋ ಇನ್ನು ಯಾರು ಕಂಪ್ಲೇಂಟ್ ಮಾಡಿದಾರೋ ಗೊತ್ತಿಲ್ಲ. ಆದರೆ ನೋಡಿ, ಎಲ್ಲ ನಾವು ವೀಡಿಯೋ ಹಾಕಿ ಒಂದು ಅರ್ಧ ಗಂಟೆಗೆ ಈ ಎಲ್ಲ ಎಲ್ಲ ಬ್ಯಾನರ್ಗಳನ್ನು, ಇಲ್ಲಿರ್ತಕ್ಕಂಥ ಬ್ಯಾನರ್ಗಳನ್ನು ಕೂಡ ಅದ್ರ ಜೊತೆಗೆ ಬೇರೆಯವರೆಲ್ಲ ಬ್ಯಾನರ್ ಕಟ್ಟಿದ್ರು, ಅವನು ಬಿಚ್ಚಿ ಹಾಕಿದ್ದಾರೆ. ದಯವಿಟ್ಟು ಎಲ್ಲರನ್ನೂ ಈ ಥರ ನಮ್ಮ ಬೆಂಗಳೂರು ನಗರ ಸೌಂದರ್ಯವನ್ನು ನಾವು ಕಾಪಾಡಬೇಕಾಗಿದೆ. ನೋಡಿ ಸ್ನೇಹಿತರೆ, ಇಷ್ಟೇ. ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ನಿನ್ನೆ ಕಟ್ಟಿದ್ರು ಬೆಳಗ್ಗೆ. ಆ ಬೆಳಗ್ಗೆ ನಾನು ಒಂದು ಒಂಬತ್ತು ಗಂಟೆಗೆ ವೀಡಿಯೋ ಮಾಡಾಕಿದ್ದೆ. ವೀಡಿಯೋ ಮಾಡಾಕಿ ಒಂದು ಅರ್ಧ ಗಂಟೆಗೆ ಬ್ಯಾನರ್ಗಳನ್ನೆಲ್ಲ ತೆಗೆದಾಕಿದ್ರು. ಈ ಥರ ದಯವಿಟ್ಟು ಎಲ್ಲರೂ ಪ್ರಶ್ನೆ ಮಾಡಿ. ಯಾಕಂದರೆ ಇವತ್ತು ಮಂತ್ರಿಗಳು ಹೇಳ್ತಾರೆ, ನಾನು ಸ್ಮಾರ್ಟ್ ಸಿಟಿ ಮಾಡ್ತೀನಿ, ಹಂಗೆ ಮಾಡ್ತೀನಿ ಅಂತಂದೇಳಿ. ಇದಕ್ಕೆ ಇದಕ್ಕೆ ಬರೇ ಮಂತ್ರಿಗಳು ಮಾತ್ರ ಕೈ ಜೋಡಿಸಿದ್ರಾಗಲ್ಲ, ಪ್ರತಿಯೊಬ್ಬ ಸಾರ್ವಜನಿಕರನ್ನು ನಾವು ನಮ್ಮ ಬೆಂಗಳೂರು ನಗರ ಸ್ವಚ್ಛತೆಯನ್ನು ಕಾಪಾಡಬೇಕಾಗಿದೆ. ಯಾಕಂದರೆ ಇದೇನು ಎಲ್ಲೋ ಅವ್ರು ಬಿಟ್ಟು ನಾವು ಆಮೇಲೆ ಬೆಂಗಳೂರು ಸ್ವಚ್ಛತೆ ಕಾಪ್ ನಾವೆಲ್ಲರೂ ಕೈ ಜೋಡಿಸ್ಲಿಲ್ಲ ಅಂದರೆ, ಎಲ್ಲರೂ ಇದಕ್ಕೆ ಸಹಕಾರ ಕೊಡಲಿಲ್ಲ ಅಂದರೆ, ಇನ್ನು ನೂರಲ್ಲಿ ಇನ್ನು ನೂರೈವತ್ತು ವರ್ಷ ಆದರೂ ಕೂಡ ಸ್ಮಾರ್ಟ್ ಸಿಟಿ ಆಗೋಕ್ಕಾಗಲ್ಲ ನಮ್ಮ ಬೆಂಗಳೂರು, ನಮ್ಮ ದೇಶ. ಎಲ್ಲರೂ ಕೂಡ ಪ್ರಧಾನಮಂತ್ರಿ ಹೇಳ್ತಾರೆ ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂತ, ನಮ್ಮ ಕರ್ನಾಟಕದ ಮಂತ್ರಿಗಳು ಕೂಡ ಹೇಳ್ತಾರೆ ನಾವು ಸ್ಮಾರ್ಟ್ ಸಿಟಿ ಮಾಡ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅಂತಂದೇಳಿ. ಆದ್ರೆ ಅದ್ರ ಜೊತೆಗೆ ಅವರ ಜೊತೆಗೆ ನಾವು ಕೈ ಜೋಡಿಸಿದ್ರೆ ಮಾತ್ರ ನಮ್ಮ ನಗರ, ನಮ್ಮ ಊರು, ನಮ್ಮ ಗ್ರಾಮ ಸ್ವಚ್ಛತೆ ಆಗುತ್ತೆ ಹೊರತು. ಯಾಕಂದ್ರೆ ಹೇಳಿದವ್ರು ಬಂದು ನಮ್ಗೆ ಕ್ಲೀನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವ್ರು ಹೇಳ್ತಾರೆ, ಇವತ್ತು ಯಾರೋ ಒಬ್ರು ಸತ್ತೋದ್ರು ಕೂಡ ಬ್ಯಾನರ್ ಕಟ್ತಾರೆ, ಇನ್ಯಾರೋ ಒಬ್ರು ಹುಟ್ಟಿದ್ರು ಕೂಡ ಬ್ಯಾನರ್ ಕಟ್ತಾರೆ, ಇನ್ನು ಹಬ್ಬ ಹಬ್ಬಗಳಿಗೂ ಕೂಡ ಶುಭ ಕೋರ್ತಾರೆ. ಎಲ್ಲ ಹಬ್ಬಗಳಿಗೂ ಶುಭ ಕೋರಿ ಇಷ್ಟು ದೊಡ್ಡ ಬ್ಯಾನರ್ಗಳು ಕಟ್ತಾರೆ. ಯಾಕೆ ಅದೆಲ್ಲ ನೀವು ಬೋರ್ಡ್ ಕಟ್ಟಿ ಶುಭ ಕೋರಿದ್ರೆ ಮಾತ್ರ ಹಬ್ಬ ಮಾಡೋದು, ಇಲ್ಲಾಂದ್ರೂ ಮಾಡೋಕ್ಕಾಗಲ್ವಾ? ಇನ್ನು ನೀವು ಸ್ವಚ್ಛತೆ ಎಲ್ಲಿ ಕಾಪಾಡ್ತೀರಿ? ಎಲ್ಲಿ ಸ್ಮಾರ್ಟ್ ಸಿಟಿ ಆಗುತ್ತೆ? ಇದೆಲ್ಲ ಬೆಂಗಳೂರು ಗಲೀಜ್ ಸಿಟಿ ಮಾಡ್ತಾ ಇದ್ದೀರಾ. ಒಂದು ಅದ್ಭುತವಾದ ಇಂಟರ್ನ್ಯಾಷನಲ್ ನಗರನ ಯಾವ ಥರ ಇಟ್ಕೋಬೇಕು? ಇವತ್ತೆಲ್ಲ ನೀವೆಲ್ಲ ಹೇಳೋರು ಬೇರೆ ದೇಶಕ್ಕೆಲ್ಲ ಹೋಗಿ ಬರ್ತಾ ಇದ್ದೀರಾ. ಬೇರೆ ದೇಶದಲ್ಲಿ ಯಾವ ರೀತಿ ಅಲ್ಲಿ ನಡ್ಕೊಂತ ಇದ್ದಾರೆ, ಯಾವ ರೀತಿ ನಡ್ಸ ಅವ್ರು ನೋಡ್ಕೊಂಡಿರೋ ಸಿಟಿಗಳನ್ನ ಗೊತ್ತಿದೆಯಲ್ವಾ? ನಾವು ಯಾಕೆ ಆ ಥರ ನೋಡ್ಕೋಬಾರ್ದು? ಸುಮ್ ಸುಮ್ಮನೆ ಎಲ್ಲ ಎಲ್ಲ ಹಬ್ಬಕ್ಕೂ ಎಲ್ಲ ಹಬ್ಬಕ್ಕೂ ಶುಭ ಕೋರೋದು, ಎಲ್ಲ ಹಬ್ಬಕ್ಕೂ ಶುಭ ಕೋರೋದು, ಎಲ್ಲರೂ ಬರ್ತಡೇಗೂ ಶುಭ ಕೋರೋದು, ಎಲ್ಲರೂ ಸತ್ತೋಗಿರೋದಕ್ಕೂ ಮತ್ತೆ ಬೋರ್ಡ್ ಕಟ್ಟೋದು, ಆ ಹುಟ್ಟಿದ್ರು ಬೋರ್ಡ್ ಕಟ್ಟೋದು, ಸತ್ತೋದ್ರು ಬೋರ್ಡ್ ಕಟ್ಟೋದು. ಹುಟ್ಟಿ ಪ್ರತಿ ವರ್ಷನೂ ಹುಟ್ಟಿದಬ್ಬ ಮಾಡ್ಕೊಂತಾರೆ ಎಲ್ಲರೂ. ದಿನ ಒಂದೊಂದು ಹುಟ್ಟಿದಬ್ಬ ಇದ್ದುದನ್ನೇ. ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀರಾ? ಆ ದುಡ್ಡು ಆ ಥರ ವೇಸ್ಟ್ ಮಾಡೋ ಬದಲು ಅಯ್ಯೋ ಪ್ರಿಂಟಿಂಗ್ನವ್ರು ಉದ್ಧಾರ ಆಗ್ತಾನೆ ಅಂತ ಹೇಳ್ತಾರೆ. ಯಾಕೆ ಅದಕ್ಕಿಂತ ಮುಂಚೆ ನಾವು ನೀವು ಹಿಂದಗಡೆ ನೋಡ್ತಿದ್ವಿ, ಈ ಥರ ಯಾರು ಬ್ಯಾನರ್ಗಳೇ ಕಟ್ತಾ ಇರಲಿಲ್ಲಪ್ಪ. ಈಗ ಎಲ್ಲದಕ್ಕೂ ಬ್ಯಾನರ್ ಕಟ್ತಾರೆ. ಎಲ್ಲದಕ್ಕೂ ಒಂದು ಜಿಮ್ ಓಪನ್ ಆಯ್ತು ಅದಕ್ಕೂ ಬ್ಯಾನರ್ ಕಟ್ಟೋದು, ಒಂದು ಅಂಗಡಿ ಓಪನ್ ಆಯ್ತು ಅದಕ್ಕೂ ಬ್ಯಾನರ್ ಕಟ್ಟೋದು, ಒಂದು ಎಂಥದೋ ಚಿಕನ್ ಹೋಟ್ಲು ಓಪನ್ ಆಯ್ತು ಅದಕ್ಕೂ ಬ್ಯಾನರ್ ಕಟ್ಟೋದು, ಇನ್ನೆಂಥ ಹೋಟ್ಲು ಓಪನ್ ಆಯ್ತು ಅದಕ್ಕೂ ಬ್ಯಾನರ್ ಕಟ್ಟೋದು. ಎಲ್ಲ ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಸ್ವಚ್ಛ ಬೆಂಗಳೂರು ಎಲ್ಲಾಗುತ್ತೆ? ಇನ್ನು ಸ್ಮಾರ್ಟ್ ಸಿಟಿ ಎಲ್ಲಾಗುತ್ತೆ?
ಇದರಲ್ಲಿ ಏನಾದ್ರು ತಪ್ಪಿದ್ರೆ ನನಗೆ ಮಕ್ ಮಕ್ ಕುಗ್ಬೋದು, ಏನು ತೊಂದರೆ ಇಲ್ಲ. ಯಾಕಂದ್ರೆ ಇರೋ ವಿಚಾರ ಹೇಳಿದ್ದೀನಿ. ನಾನು ಬೆಂಗಳೂರಲ್ಲಿ ಅಲ್ಲದೆ ಇದ್ದರೂ ಕೂಡ ನಾನು ಕರ್ನಾಟಕದನು. ಬೆಂಗಳೂರಲ್ಲಿ ಬಂದು ಇಪ್ಪತ್ತೆಂಟು ವರ್ಷ ಬದುಕಿದ್ದೀನಿ. ಬೆಂಗಳೂರು ನಗರ ಒಂದು ಅದ್ಭುತವಾದ ಜೀವನ ಕೊಟ್ಟಿದೆ. ಬೆಂಗಳೂರು ನಗರದಲ್ಲಿ ಬಂದು ಒಂದು ಒಳ್ಳೆ ಹೆಸರು ಮಾಡಿದ್ದೀನಿ. ಒಳ್ಳೆ ಹಣ ಸಂಪಾದನೆ ಮಾಡಿಲ್ಲ, ಆದರೆ ಆಸ್ತಿ ಸಂಪಾದನೆ ಮಾಡಿಲ್ಲ. ಒಳ್ಳೆ ಸ್ನೇಹಿತರನ್ನು ಸಂಪಾದನೆ ಮಾಡಿದ್ದೀನಿ. ಒಳ್ಳೆ ಸ್ನೇಹಿತ ಬಂಧುಗಳನ್ನೇ ನಾನು ಇವತ್ತು ಸಂಪಾದನೆ ಮಾಡಿದ್ದೀನಿ. ಒಳ್ಳೆ ಹೆಸರು ಸಂಪಾದನೆ ಮಾಡಿದ್ದೀನಿ. ಅದರಿಂದ ಯಾರು ತಲೆ ಒಡೆದು ಯಾರು ಇದನ್ನು ಮಾಡಿ ಜೀವನ ಮಾಡಿಲ್ಲ. ಒಳ್ಳೆ ನಿಯತ್ತಿಂದ ಕೆಲಸ ಮಾಡಿ ಜೀವನ ಮಾಡ್ಕೊಂಬಂದಿದ್ದೀನಿ. ಈ ಒಂದು ಅದ್ಭುತವಾದ ಬೆಂಗಳೂರು ನಗರದಲ್ಲಿ, ಈ ಒಂದು ಅದ್ಭುತವಾದ ಬೆಂಗಳೂರು ನಗರ ಸಿಟಿಯಲ್ಲಿ ಜೀವನ ಮಾಡಿರೋದಕ್ಕೆ ನಾನು ನೋಡಿರ್ತಕ್ಕಂಥ ಬೆಂಗಳೂರು, ಇವಾಗ ನೋಡಿರ್ತಕ್ಕಂಥ ಬೆಂಗಳೂರು ಬಹಳ ತುಂಬ ಅದ್ಭುತವಾದ ಬೆಳೆದಿದೆ ಇವತ್ತು. ದಯವಿಟ್ಟು ಎಲ್ಲರನ್ನೂ ನಾವು ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಕೂಲಿ ಮಾಡೋರು, ಜೀವನ ಮಾಡೋರು ಎಲ್ಲರನ್ನೂ ನಮ್ಮ ನಗರಕ್ಕೆ ಸಹಕಾರ ಕೊಟ್ಟರೆ ಈ ನಮ್ಮ ಇಂಟರ್ನ್ಯಾಷನಲ್ ನಗರ ಬೆಂಗಳೂರು ನಗರ, ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಒಂದು ಅದ್ಭುತವಾದ ನಗರ ಭಾಳ ಸುಂದರವಾಗಿರುತ್ತೆ. ಈ ಸುಂದರವಾಗಿರೋದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು, ಒಬ್ಬರು ಕೈ ಜೋಡಿಸಿರಾಗಲ್ಲ. ದಯವಿಟ್ಟು ಬ್ಯಾನರ್ಗಳನ್ನು ಕಟ್ಟೋದು ಬಿಡಿ. ಬೇಕಾದಷ್ಟು ಅನಾಥಾಶ್ರಮಗಳಿದ್ದಾವೆ, ಮಕ್ಕಳ ಆಶ್ರಮಗಳಿದ್ದಾವೆ, ವೃದ್ಧಾಶ್ರಮಗಳು ಇದ್ದಾವೆ. ಇವರಿಗೆಲ್ಲ ಸಹಾಯ ಮಾಡಿ. ಎಷ್ಟೋ ಜನಗಳು ರೋಡಲ್ಲಿ ಮಲಗ್ತಾ ಇದ್ದಾರೆ, ಅವ್ರಿಗೆ ಬೇಕಾದ್ರೆ ಸಹಾಯ ಮಾಡಿ. ದಯವಿಟ್ಟು ಈ ಬ್ಯಾನರ್ ಕಟ್ಟೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಎಲ್ಲ ಯಾಕೆ ಹಂಗಾದ್ರೆ ದೇವ್ರಿಗಿಂತ ನೀವೇ ದೊಡ್ಡರಾ? ದೇವ್ರಿದ್ದಾನೆ, ದೇವ್ರು ನೋಡ್ಕೊಂತಾನೆ, ದೇವ್ರಿಗಿಂತ ನೀವು ದೊಡ್ಡರಲ್ಲ, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಈ ಬ್ಯಾನರ್ಗಳನ್ನು ಕಟ್ಟೋದು ಆದಷ್ಟು ಕಡಿಮೆ ಮಾಡಿ ಅಂತಂದು ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಇದರಿಂದ ಏನೂ ಪ್ರಯೋಜನ ಇಲ್ಲ, ಗಲೀಜಾಗುತ್ತೆ, ನಿಮ್ಮ ಫೋಟೋ ಮತ್ತೆ ಕೆಳಗಡೆ ಬೀಳುತ್ತೆ, ಅದನ್ನು ತುಳ್ಕೊಂಡು ಓಡಾಡ್ತಾರೆ, ನಾಯಿ ಮೇಲೆ ನಾಯಿಗಳು ಬಂದು ಅದ್ರ ಮೇಲೆ ಹುಚ್ಚ ಒಯ್ತವೆ, ಇನ್ನೇನೇನೋ ಮಾಡ್ತಾರೆ. ಅದ್ರ ಎಲ್ಲ ಓಡಾಡ್ಕೊಂಡು ಎಲ್ಲಿ ಗಲೀಜಾಗಿ ಕೆಸರಾಗಿ ಮಣ್ಣಾಗಿ ಈ ಥರ ಎಲ್ಲ ಕೊಚ್ಚೆ ಆಗುತ್ತೆ. ನಿಮ್ಮ ಅಕ್ಕ ಕೊಚ್ಚೆ ಅಲ್ಲಿ ಫೋಟೋದಲ್ಲಿ ಕೊಚ್ಚೆ ಆಗುತ್ತೆ, ಗಲೀಜಾಗುತ್ತೆ. ಬೇಡ, ಇವೆಲ್ಲ ಕಟ್ಟೋದು ಬೇಡಿ, ಆದಷ್ಟು ಕಡಿಮೆ ಮಾಡಿ ಅಂತಂದು ಹೇಳಿ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.